ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಬಲಗೈ ಸಮುದಾಯಕ್ಕೆ ಅನ್ಯಾಯ, ಯಳಂದೂರಿನಲ್ಲಿ ಬೃಹತ್ ಪ್ರತಿಭಟನೆ. ಯಳಂದೂರು: ಒಳ ಮೀಸಲಾತಿ ನೀಡುವ ಸಂಬಂಧ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಮಾಡಿರುವ ಸಮೀಕ್ಷೆ ಅವೈಜ್ಞಾನಿಕವಾಗಿದ್ದು, ಉದ್ದೇಶಪೂರ್ವಕವಾಗಿ ಹೆಚ್ಚು ಜನಸಂಖ್ಯೆ ಇರುವ ಬಲಗೈ ಸಮುದಾಯವನ್ನ ವಂಚಿಸಲಾಗುತ್ತಿದೆ. ಈ ವರದಿಯನ್ನ ಸರ್ಕಾರ ಯಥಾವತ್ ಜಾರಿ ಮಾಡದೆ ಸಚಿವ ಸಂಪುಟದಿಂದ ಉಪಸಮಿತಿಯನ್ನ ರಚನೆ ಮಾಡಿ ನ್ಯೂನತೆಯನ್ನ ಸರಿಪಡಿಸಬೇಕೆಂದು ಆಗ್ರಹಿಸಿ ಯಳಂದೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ಯಳಂದೂರು ಪಟ್ಟಣದ ಅಂಬೇಡ್ಕರ್ ಭವನದಿಂದ ಸಮುದಾಯದ ಮುಖಂಡರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರತಿಭಟನಾ ಮೆರವಣಿಗೆ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಸರ್ಕಾರ ಹಾಗೂ ಸಮೀಕ್ಷೆ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಾಲೂಕು ಕಚೇರಿ ತಲುಪಿ ಸಮುದಾಯದ ಮುಖಂಡರು ಪ್ರತಿಭಟನೆ ಕುರಿತು ಮಾತನಾಡಿ ತಹಶೀಲ್ದಾರ್ ನಯನರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಸಮುದಾಯದ ಮುಖಂಡರು, ಯಜಮಾನರು, ವಿವಿಧ ದಲಿತಪರ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು. ವರದಿ ಕೆಪಿ ಪ್ರಕಾಶ್, ಯಳಂದೂರು.
25ರಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ಒಳ ಮೀಸಲಾತಿ ಹಂಚಿಕೆ ವಿಚಾರವಾಗಿ ಏನು ವರದಿ ಸಲ್ಲಿಸಿದ್ದಾರೆ, ಆ ವರದಿ ಬರೋದಕ್ಕಿಂತ ಮುಂಚೆ, ಸರ್ಕಾರ ಮುಟ್ಟೋದಕ್ಕಿಂತ ಮುಂಚೆ ಅದರ ಒಳ ಲೆಕ್ಕಾಚಾರಗಳು ಹೊರಗಡೆ ಬಂದ ಮೇಲೆ ನಮ್ಮ ಕರ್ನಾಟಕ ರಾಜ್ಯದ ನಮ್ಮದೇ ಜಿಲ್ಲೆಯ ಯಳಂದೂರು ತಾಲೂಕಿನ ಚಂದ್ರಶೇಖರ ಮತ್ತೆ ಇತರೆ ಸಿದ್ದಯ್ಯ IPS, IAS ಮತ್ತೆ ಕೆ ಶಿವರಾಮ್ ಅವರು ಮೇಡಮ್ ಅವರ ಆ ಒಂದು ತಂಡ ಅಲ್ಲಿ ಅದ ವರದಿಯನ್ನು ಓದಿ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಚಳವಳಿ ನಮ್ಗೆ ಅನ್ಯಾಯ ಆಗಿದೆ. ವಲಯ ಅಂದ್ರೆ ಬಲಗೈ ಜಾತಿಗೆ ಸೇರ್ತಕ್ಕಂತ ಹಲವಾರು ಜಾತಿಗಳನ್ನ ಗುಂಪು ಮಾಡಿ, ಎಡಗೈ ಸೇರ್ತಕ್ಕಂತ ಅದನ್ನ ಸಪರೇಟ್ ಗುಂಪು ಮಾಡಿ ಕೊಟ್ಟು ಅವರು ಮಾಡಿದ್ರೆ ನಮ್ಗೆ ಅನಾನುಕೂಲ ಆಯ್ತಿರ್ಲಿಲ್ಲ. ಯಾಕಂದ್ರೆ ಈಗ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಛಲವಾದಿ ಅನ್ನೋ ಇದಿಷ್ಟನ್ನು ಸಪರೇಟ್ ಮಾಡಿರೋದ್ರಿಂದ ನಮ್ ಸಂಖ್ಯೆ ಕಡಿಮೆ ಇದೆ. ಆ ಒಂದು ತಪ್ಪು ಲೆಕ್ಕಾಚಾರಗಳನ್ನ ಇವರು ಹಾಕಿ ಉದ್ದೇಶಪೂರ್ವಕವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಲಗೈನವರ ಒಂದಲ್ಲ ಒಂಥರ ತುಳಿಯೋಕೆ ಆಗ್ನಿಂದ ಎಲ್ಲ ಸರ್ಕಾರಗಳು ತನ್ನ ಮುಂಚೂಣಿಯನ್ನ ವಹಿಸ್ತದೆ. ಯಾಕಂದ್ರೆ ಯಾವಾಗ ದಲಿತರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಪಾಲನ್ನ ಕೇಳಿದ್ರು. ಆ ಮುಖ್ಯಮಂತ್ರಿ ಪಾಲ್ ಕೇಳಿದಾಗಲೇ ಈಗ ಇಡೀ ಇರೋ ಆಡಳಿತ ಸರ್ಕಾರ ಇರ್ಬೋದು, ಕಳೆದ ಬಾರಿ ಇದ್ದ ಸರ್ಕಾರ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಇವರು ಕರ್ನಾಟಕ ರಾಜ್ಯದಲ್ಲಿ ಇವ್ರಿಗೆ ಏನಾದ್ರು ಮುಖ್ಯಮಂತ್ರಿ ಸಿಕ್ಕಿದ್ರೆ ಇವರು ನಮ್ಮನ್ನ ಮತ್ತೆ ಬೆಳಕ್ ಬಿಡಲ್ಲ ಅನ್ನೋದು ಒಂದೇ ಒಂದು ಕಾರಣ ಇಟ್ಕೊಂಡು ಒಳ ಮೀಸಲಾತಿಯನ್ನ ನಮ್ಮ ಸಹೋದರರಾದ ಎಡಗೈ ಜನಾಂಗದವರ ಮೂಲಕ ಸುಮಾರು ಮಾದಿಗ ದಂಡೋರ, ಮಾದಿಗಾಂಧ್ರ ಅಂತ ಎಲ್ಲಾ ಸಂಘಟನೆಗಳ ಮೂಲಕ ಸುಮಾರು 20-25 ವರ್ಷಗಳಿಂದ ಈ ಚಳವಳಿನ ಒಳಗೆ ಸಣ್ಣ ಸಣ್ಣ ಬತ್ತೆಗೆ ಹಚ್ಕ ಬಂದು ಈಗ ಎಮ್ಮರವಾಗಿ ಒಂದು ಬೆಂಕಿ ಹಾಕಿದ್ದಾರೆ. ಇದು ನಮ್ಗೆ ಮರಣ ಶಾಸನವಾಗಿದೆ. ಯಾಕಂದ್ರೆ ಅವ್ರ ವರದಿ ಸಂಪೂರ್ಣ ತಪ್ಪು ಗ್ರಹಿಕೆಯಿಂದ ಅವೈಜ್ಞಾನಿಕವಾಗಿರುವಂತ ವರದಿ. ಯಾಕಂದ್ರೆ ಅವ್ರ ವರದಿ ಸಮೀಕ್ಷೆ ಮಾಡುವಾಗಲೂ ಸಹ ಆ ಸಮೀಕ್ಷಾ ಶಿಕ್ಷಕರಿಗೆ ತರಬೇತಿ ನೀಡಿಲ್ಲ, ಅವ್ರಿಗೆ ಟ್ಯಾಬ್ ಕೊಟ್ಟಿಲ್ಲ, ಆ ಶಿಕ್ಷಕರ ಹತ್ರ ಉತ್ತಮವಾದಂತ ಮೊಬೈಲ್ಗಳಿಲ್ಲ. ಮತ್ತೆ ಪ್ರತಿ ಬೂತ್ ಮಟ್ಟದಲ್ಲಿ ನಾವು ಬೂತ್ ಕೇಂದ್ರಗಳನ್ನ ತೆರಿತೀವಿ ಅಂತ ಹೇಳಿದ್ರು, ತೆರೆದಿಲ್ಲ. ತಾಲೂಕ್ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಮತ್ತೆ ಗ್ರಾಮ ಸಭೆ, ಮತ್ತೆ ಸಿಟಿಗಳಲ್ಲಿ ತೆಗಿತೀವಿ ಅಂತ ಹೇಳಿದ್ರು, ಅದು ತೆಗಿಲಿಲ್ಲ. ಮತ್ತೆ ಈಗ ಏನಾಗಿದೆ, ಕರ್ನಾಟಕ ಎಲ್ಲಕ್ಕಿಂತ ಹೆಚ್ಚಾಗಿ ಬೆಂಗಳೂರಲ್ಲಿ ಬರೀ 48% ಮಾತ್ರ ಸಮೀಕ್ಷೆ ಆಗಿದೆ. ಇನ್ನು ಉಳಿದಂತ 62%ಗೆ, ಅವರು 52%ಗೆ ಏನ್ ಮಾಡಿದಾರೆ ಅಂದ್ರೆ ವರದಿ ಇದು ಸಮೀಕ್ಷೆ ಆಗಿದೆ ಅಂತ ಬೋರ್ಡ್ ಹಾಕಿದಾರೆ, ಸಮೀಕ್ಷೆ ಆಗಿಲ್ಲ. ಮತ್ತೆ 5 ಲಕ್ಷ ಮಕ್ಕಳು ಆಧಾರ್ ಕಾರ್ಡ್ ಇಲ್ಲದೆ ನೋಂದಣಿ ಆಗಿಲ್ಲ, ಅವರೆಲ್ಲರೂ ಬಲಗೈನವ್ರೆ. ಅಂದ್ರೆ ನಮ್ದು ಅಧಿಕವಾಗಿರ್ತಕ್ಕಂಥ ಸಂಖ್ಯೆನ ಕುಗ್ಸಿ ನಮ್ಮ ಸಹೋದರರಿಂದ ನಮ್ಮನ್ನ ಚೂಬಿಟ್ಟು ಎಲ್ಲ ಸರ್ಕಾರಗಳು ಆಡಿಸ್ತವೆ. ಆದ್ರಿಂದ ದಯಮಾಡಿ ಏನು ಈಗ ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ನಮ್ಮ ಬಲಗೈ ಸಮುದಾಯದ ರಾಜಕಾರಣಿಗಳಾಗಿರ್ಲಿ, ಮಿನಿಸ್ಟರ್ಗಳಾಗಿರ್ಲಿ, ಎಂಪಿಗಳಾಗಿರ್ಲಿ, ನೀವು ನಮ್ಮ ಸಮುದಾಯಕ್ಕೆ ಗೌರವ ಕೊಡ ಅಂತ ಇದ್ರೆ, ನಮ್ಮ ಸಮುದಾಯಕ್ಕೆ ನೀವು ದುಡಿತಾ ಇದ್ರೆ, ದಯಮಾಡಿ ನೀವು ಇದು ಒಕ್ಕೊರಲಿಂದ ನಾವು ಸಾರ್ವಜನಿಕರು ಪ್ರತಿ ಹಳ್ಳಿಯಲ್ಲೂ ಪ್ರತಿಭಟನೆ ಮಾಡ್ತೀವಿ. ಬಟ್ ಗಿರಿ ಮುಟ್ಟಬೇಕು ಅಂದ್ರೆ ನೀವು ವಿಧಾನಸೌಧದೊಳಗೆ ನೀವೆಲ್ಲರೂ ಸೇರಿ ಗುಡುಗಿದ್ರೆ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ಮಾತ್ರ ನಿಮ್ಮನ್ನ ನಾವು ನಮ್ಮ ನಮ್ಮ ಜಿಲ್ಲಾ ಕೇಂದ್ರಗಳು ಬಂದ್ರೆ ನಿಮ್ಮನ್ನ ನೀವು ಅಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಮಾತ್ರ ಬಿಡಲ್ಲ. ಯಾಕಂದ್ರೆ ನೀವು ನಮ್ಮ ರೆಪ್ರೆಸೆಂಟೇಟಿವ್ಗಳು, ನಮ್ಮ ಸಮಸ್ಯೆಗಳನ್ನ ನೀವು ಪರಿಪೂರ್ಣವಾಗಿ ಅಲ್ಲಿ ಪ್ರೆಸೆಂಟ್ ಮಾಡ್ಬೇಕು ಅಂತ ಹೇಳ್ತಾ ನಾನು ಯಳಂದೂರು ತಾಲೂಕು ದಲಿತ ಸಂಘ ನಮ್ಮ ಬಲಗೈ ಜನಾಂಗದ ಸಮುದಾಯದ ಪರವಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಈ ಒಂದು ವರದಿಯನ್ನ ತಿರಸ್ಕರಿಸಿ, ಪ್ರಾಥಮಿಕ ಅಂತಲೇ ತಿರಸ್ಕರಿಸಿ, ಆಮೇಲೆ ನಂತರದಲ್ಲಿ ಪರಿಶೀಲನೆಗೆ ಬಂದಾಗ ನ್ಯಾಯಯುತವಾಗಿ ಪರಿಶೀಲನೆ ಮಾಡಕ್ಕೆ ಈಗಿನ ಮುಖ್ಯಮಂತ್ರಿಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಯಾರು ಇರ್ತಾರೆ IAS ಅಧಿಕಾರಿಗಳ ಮುಂದೆ ನೀವು ನಮ್ಮ ಇಂಥ ಒಂದು ಸಮಸ್ಯೆಗಳನ್ನ ಮುಂದಿಡಬೇಕು ಅಂತ ಕೇಳ್ಕತ್ತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ.
ವಲಯ ಜನಾಂಗದ ಯಜಮಾನರುಗಳು ಮತ್ತು ಮುಖಂಡರುಗಳು, ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಮೊದಲನೇದಾಗಿ ನಮಸ್ಕರಿಸುತ್ತಾ, ಈ ವರದಿ ಅವೈಜ್ಞಾನಿಕವಾಗಿ ತಪ್ಪು ಮಾಹಿತಿಯನ್ನ ಕಲೆ ಹಾಕಿ ಇವತ್ತು ನಮ್ಮ ಬಲಗೈ ವಲಯ ಜನಕ್ಕೆ ಅನ್ಯಾಯ ಆಗಿದೆ. ಅನ್ಯಾಯದ ವಿರುದ್ಧ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಈ ವರದಿಯನ್ನು ತಿರಸ್ಕಾರ ಆಗಲಿಲ್ಲ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಕ್ಕೆ ನಾವು ತಯಾರಿರ್ತೀವಿ ಅಂತ ಹೇಳ್ತಾ ನನಗೂ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನ್ನ ಮಾತು ಮುಗಿಸ್ತೀನಿ.
ಸಮುದಾಯದ ನಮ್ಮ ಯಳಂದೂರು ತಾಲೂಕಿನ ಬಂಧುಗಳೇ, ಈಗಾಗಲೇ ನಾವೆಲ್ಲ ಇಲ್ಲಿ ಅಸೆಂಬಲ್ ಆಗಿರ್ತಕ್ಕಂಥ ಕಾರಣ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಸಮೀಕ್ಷೆ ಪ್ರಕಾರ ನಾವು ಬಹುಸಂಖ್ಯಾತರಾಗಿದ್ದೀವಿ. ದಲಿತರಲ್ಲಿ ಬಲಗೈ ಸಮುದಾಯ ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಇದ್ದೀವಿ ಅಂತ ನಾವೆಲ್ಲ ಅಂದ್ಕೊಂಡು ಇಲ್ಲಿ ತನಕ ನಡ್ಕೊಂಡು ಬಂದಿದ್ದೀವಿ. ಈ ನಾಗಮೋಹನ್ ದಾಸ್ ರವರು ವರದಿ ಕೊಟ್ಟ ನಂತರ ನಾವು ಬೇರೆ ವರ್ಗಕ್ಕಿಂತ, ಅಂದ್ರೆ ಎಡಗೈ ಸಮುದಾಯದವರಿಗಿಂತ ವಲಯ ಸಮುದಾಯದ ಬಲಗೈ ಭಾಗದವರು ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿದ್ದೀವಿ. ಬಹುತೇಕ 3 ಲಕ್ಷ ಜನ ಕಡಿಮೆ ಪ್ರಮಾಣವನ್ನ ತೋರಿಸ್ತಾ ನಮಗೆ ಅನ್ಯಾಯ ಆಗಿದೆ. ಹಾಗಾಗಿ ಸಮೀಕ್ಷೆನಲ್ಲಿ ನಮಗೆ ಅನ್ಯಾಯ ಆಗಿದ ಕಾರಣ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟ ರಾಜ್ಯಾದ್ಯಂತ ಉಗ್ರವಾಗಿ ನಡೆಯುತ್ತೆ. ತಾವೆಲ್ಲರೂ ಸಹಕರಿಸಿ ಇವತ್ತು ಬಂದಿದ್ದೀರಿ. ನಮ್ಮ ನಾಯಕರುಗಳು ಈ ಒಂದು ಹೋರಾಟವನ್ನ ಮನಗಂಡು ಮುಂದೆ ನಡೀತಕ್ಕಂತ ಸಂಪುಟ ಸಭೆಯಲ್ಲಿ ಅದನ್ನ ತಿರಸ್ಕಾರ ಮಾಡೋ ಮುಖಾಂತರ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ರೆ, ಹಾಗೆ ನ್ಯಾಯಯುತವಾದ ಮುಂದಿನ ವರದಿಯನ್ನ ನಮಗೆಲ್ಲ ನ್ಯಾಯಯುತವಾಗಿ ಕೊಡಿಸ್ತಾರೆ ಅಂತಕ್ಕಂತ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಹೋರಾಟಕ್ಕೆ ಮಾಡಕ್ ಬಂದಿದ್ದೀವಿ. ಈ ಮುಖಾಂತರ ತಮ್ಮೆಲ್ಲರೂ ಧನ್ಯವಾದನ ತಿಳಿಸ್ತಾ ಮುಂದಿನ
ಈ ದಿವಸ ಒಳ ಮೀಸಲಾತಿ ಸಂಬಂಧವಾಗಿ ಏನು ನಾಗಮೋಹನ್ ದಾಸ್ ಆಯೋಗ ತಪ್ಪು ವರದಿಯನ್ನು ಕೊಟ್ಟಿದೆ, ಅವೈಜ್ಞಾನಿಕವಾಗಿ ವರದಿಯನ್ನು ಕೊಟ್ಟು ಬಲಗ ಸಮುದಾಯ ಇಡೀ ರಾಜ್ಯಾದ್ಯಂತ ಕಡಿಮೆ ಇದೆ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ. ಬಲಗೈ ಸಮುದಾಯವನ್ನ ಅವರು 5 ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಕರೀತಾರ. ಉತ್ತರ ಕರ್ನಾಟಕದ ಕಡೆ ಛಲವಾದಿ ಅಂತಾರ, ಮತ್ತೊಂದ್ ಕಡೆ ಆದಿ ಕರ್ನಾಟಕ ಅಂತ ಹೇಳ್ತಾರ, ಮತ್ತೊಂದ್ ಕಡೆ ಆದಿ ದ್ರಾವಿಡ ಅಂತ ಹೇಳ್ತಾರ, ಮತ್ತೊಂದ್ ಕಡೆ ಪರಯನ್ ಪರಯ, ಈ ರೀತಿ ಭಾಗಗಳನ್ನ ಮಾಡಿ ಮಾಡಿ ಛಲವಾದಿ ಜನಸಂಖ್ಯೆ 3,76,448, ಆದಿ ದ್ರಾವಿಡ 3,20,641, ಆದಿ ಕರ್ನಾಟಕ 1,47,199, ಪರಯ 1,61,164. ಹೀಗೆ ಭಾಗಗಳನ್ನ ಮಾಡಿ ಮಾಡಿ ಅವರು ಈ ಒಂದು ಬಲಗೈ ಸಮುದಾಯ ಎಡಗೈ ಸಮುದಾಯಕ್ಕಿಂತ ತುಂಬಾ ಕಡಿಮೆ ಇದೆ ಅಂತ ಹೇಳಿ ತಪ್ಪು ವರದಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಏನು ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಬಲಗೈ ಸಮುದಾಯಕ್ಕೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಮುಂದಿನ ಪೀಳಿಗೆಗೆ ಇದು ತುಂಬಾ ತೊಂದರೆ ಆಗ್ತದೆ. ಜೊತೆಗೆ ಇದು ಏನು 5 ಭಾಗಗಳನ್ನ ಮಾಡಿ ಅವರು ಈಗ ಪಟ್ಟಣ ಪ್ರದೇಶಗಳಲ್ಲಿ ಬೆಂಗಳೂರು ನಗರ ಇರ್ಬೋದು, ಮೈಸೂರು ಇರ್ಬೋದು, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಬಲಗೈ ಸಮುದಾಯದ ನೌಕರರು ಮನೆಯನ್ನ, ಬಾಡಿಗೆ ಮನೆಯನ್ನ ಪಡ್ಕೊಂಡು ಅವರು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರೇನು ಸುಳ್ಳು ಹೇಳಿರ್ತಾರೆ, ನಾವು ಬೇರೆ ಜನಾಂಗ ಅಂತ. ಯಾಕೆಂದ್ರೆ SC ನಾವು ಪರಿಶಿಷ್ಟ ಜಾತಿಯವರು, ಬಲಗೈನವರು ಅಂತ ಹೇಳಿದ್ರೆ ಯಾರು ಕೂಡ ಮನೆ ಕೊಡೋದಿಲ್ಲ. ಇನ್ನೂ ಕೂಡ ಅಸ್ಪೃಶ್ಯತೆ ಜೀವಂತ ಇದೆ, ಅದಕ್ಕೆ ಉದಾಹರಣೆ. ಹಾಗಾಗಿ ಅವ್ರು ಯಾರು ಕೂಡ ಸುಮಾರು 7-8 ಲಕ್ಷದಷ್ಟು ಜನರು ಆ ಒಂದು ನೋಂದಣಿಯನ್ನ ಮಾಡಿರೋದಿಲ್ಲ. ಹಾಗಾಗಿ ಇವತ್ತೇನಾಗಿದೆ, ಈ ರೀತಿ ಜನ ಭಾಗ ಆಗಿರೋದ್ರಿಂದ ಬಲಗೈ ಸಮುದಾಯ ತುಂಬಾ ಕಡಿಮೆ ಇದೆ ಅಂತ ಹೇಳಿ ಮತ್ತೆ ಅವರು ಏನ್ ಮಾಡಿದ್ದಾರೆ, ವರದಿ ಕೊಡುವಂತ ಸಂದರ್ಭದಲ್ಲಿ ಈ ಒಂದು ಬಲಗೈ ಸಮುದಾಯದವರು ಶಿಕ್ಷಣದಲ್ಲಿ ಇನ್ನೊಂದರ ಎಲ್ಲದರಲ್ಲೂ ಕೂಡ ಮುಂದುವರೆದಿದ್ದಾರೆ, ಬಲಗೈನವರು ಸ್ವಲ್ಪ ಹಿಂದೆ ಇದ್ದಾರೆ ಅಂತೇಳಿ ಅದನ್ನು ಕೂಡ ವರದಿಯಲ್ಲಿ ಸೇರಿಸಿದ್ದಾರೆ. ಇವ್ರಿಗೆ ನೀವು ತಾಯಿ ಹೃದಯ ತೋರಿಸ್ಬೇಕು, ಹಾಗಾಗಿ ಇವ್ರಿಗೆ ನಾವು ಹೆಚ್ಚು 6% ಕೊಟ್ಟಿದ್ದೀವಿ ಅಂತೇಳಿ ವರದಿನಲ್ಲಿ ಕೂಡ ತಿಳಿಸಿದ್ದಾರೆ. ಅದು ಆರ್ಥಿಕವಾಗಿ ಅಂದ್ರೆ ಬಲಗೈ ಜನಾಂಗ ಎಲ್ಲಿ ಆರ್ಥಿಕವಾಗಿ ಮುಂದುವರೆದಿದೆ, ಎಷ್ಟು ಜನಕ್ಕೆ ಉದ್ಯೋಗ ಇದೆ, ಬರೀ ಶೈಕ್ಷಣಿಕವಾಗಿ ಮಾತ್ರ ಇವರು ಸ್ವಲ್ಪ ಮುಂದೆ ಇದ್ದಾರೆ ಅಷ್ಟೇ. ಯಾವ ಊರಿನಲ್ಲಿ ಪ್ರತಿಯೊಬ್ಬರು ಕೂಡ 5-5 ಎಕರೆ ಜಮೀನಿದೆ, ಎರಡೆರಡು ಕನಿಷ್ಠ 2 ಎಕರೆ ಜಮೀನಿದೆ, ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಇವರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅಂತೇಳಿ ಅವರು ಸಮೀಕ್ಷೆಯಲ್ಲಿ ಆ ತಪ್ಪು ವರದಿಯನ್ನ ಕೊಟ್ಟಿದ್ದಾರೆ. ಎಲ್ಲ ಕಡೆನೂ ಕೂಡ ಜನ ತುಂಬಾ ಬಡತನದಲ್ಲಿದ್ದಾರೆ ಬಲಗೈ ಸಮುದಾಯ. ಇದನ್ನ ಸರ್ಕಾರ ಪರಿಗಣಿಸಬೇಕು. ಹಾಗಾಗಿ ಏನು ತಪ್ಪು ವರದಿಯನ್ನ ಕೊಟ್ಟಿದ್ದಾರೆ ನಾಗಮೋಹನ್ ದಾಸ್ ಅವರು, ಆ ವರದಿಯನ್ನ ತಿರಸ್ಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನೀವು ಏನು 16ನೇ ತಾರೀಕು ಸಂಪುಟ ಸಭೆಯನ್ನ ಕರೆದಿದ್ದೀರಿ, ಅಲ್ಲಿ ಈ ಒಂದು ವರದಿಯನ್ನ ತಿರಸ್ಕಾರ ಮಾಡಿ ಮತ್ತೆ ಉಪಸಮಿತಿಯನ್ನ ನೇಮಿಸಬೇಕು. ನೇಮಿಸಿ ಸರಿಯಾಗಿ ನಿಖರವಾಗಿ ಏನು ಬಲಗೈ ಸಮುದಾಯ ಎಲ್ಲೆಲ್ಲಿ ಯಾವ್ಯಾವ ಹೆಸರಿನಲ್ಲಿ ಕರೀತಾರೆ ಅದೆಲ್ಲವನ್ನು ಕೂಡ ಆ ಸಮುದಾಯಗಳನ್ನೆಲ್ಲವೂ ಕೂಡ ಒಂದೇ ಕಡೆ ಕ್ರೋಢೀಕರಿಸಿದ್ರೆ ಸುಮಾರು 53 ಲಕ್ಷ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ಜನಸಂಖ್ಯೆ ಇದ್ದೀವಿ. ಹಾಗಾಗಿ ನಾವು ಎಲ್ಲರಿಗಿಂತ ನಾವು ಮುಂದೆ ಇದ್ದೀವಿ. ಹಾಗಾಗಿ ಈ ತಪ್ಪು ವರದಿಯನ್ನ ತಿರಸ್ಕರಿಸಬೇಕು. ಒಂದು ವೇಳೆ ನೀವೇನಾದ್ರು ಕೂಡ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ಕ್ರಮವನ್ನ ತೆಗೆದುಕೊಳ್ಳದೆ ಇದ್ರೆ ನಾವು ಇನ್ನೂ ಕೂಡ ಉಗ್ರ ರೀತಿಯನ್ನು ಹೋರಾಟ ಮಾಡ್ಬೇಕಾಗ್ತದೆ, ಮತ್ತೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಎಲ್ಲ ಪರವಾಗಿ ಕೊಡ್ತಾ ಇದ್ದೀನಿ. ಜೈ ಹಿಂದ್.
ವಲಯ ಜಾತಿಯ ಉಪಜಾತಿಗಳನ್ನ ಒಟ್ಟುಗೂಡಿಸ್ಬೇಕು. ಆ ಒಟ್ಟುಗೂಡಿಸಂತ ನಮ್ಮ ಏನು ವಲಯ ಸಮುದಾಯ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆಯನ್ನು ಹೊಂದಿದೆ ಅನ್ನೋ ಅಭಿಪ್ರಾಯವನ್ನ ಈ ಪ್ರತಿಭಟನೆಯಲ್ಲಿ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಅದನ್ನ ಈ ಘನ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಬೇಕು. ಮತ್ತೆ ಅದನ್ನ ಪರಿಶೀಲನೆ ಮಾಡಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಶೇಕಡವಾರು ಮೀಸಲಾತಿಯನ್ನು ಕೊಡಬೇಕು ಅಂತ ನಾವು ಈ ಸಭೆ ಮುಖಾಂತರ ಎಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಪರಿಷ್ಕರಣೆ ಆಗೋದಕ್ಕೆ ದಯಮಾಡಿ ತಾವು ಒಪ್ಕೋಬೇಕು. ಮುಂದಿನ ದಿನಗಳಲ್ಲಿ ನೀವು ಈ ತರದಲ್ಲಿ ಹಠ ಮಾಡ್ತೀಯ ಆದ್ರೆ ನಾವು ತುಂಬಾ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದನ್ನ ತಾವೆಲ್ಲ ಮನಗಾಣ್ಬೇಕು. ಪ್ರತಿಯೊಬ್ಬರು ಜಾತಿ ಅಭಿಮಾನದಿಂದ ಎಲ್ಲ ಬಂದಿದ್ದೀರಾ. ಈ ಕಾರಣಕ್ಕಾಗಿ ನಾವು ಈಗ ಘನ ಸರ್ಕಾರವನ್ನ ನಾವು ಒತ್ತಾಯ ಮಾಡ್ತಾ ಇದೀವಿ. ದಯಮಾಡಿ ಎಲ್ಲರೂ ಕೂಡ ಸಾವಧಾನವಾಗಿದ್ದು ಈ ಮನವಿಯನ್ನ ಸಲ್ಲಿಸಬೇಕು ಅಂತ ಕೇಳ್ಕೊತೇವೆ.
ಎಲ್ರಿಗೂ ನಮಸ್ಕಾರ. ಏನು ಡಾಕ್ಟರ್ ನಾಗಮೋಹನ್ ದಾಸ್ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ್ದಾರೆ 4ನೇ ತಾರೀಕು. ಆ ವರದಿ ಅತ್ಯಂತ ಅವೈಜ್ಞಾನಿಕ ಅಂತ ಹೇಳಿ ಎಲ್ಲರೂ ಕೂಡ ಈ ಸಮಾಜದ ಎಲ್ಲಾ ಮುಖಂಡರು, ಚಿಂತಕರು, ರಾಜಕಾರಣಿಗಳು ತಿರಸ್ಕಾರ ಮಾಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಎಲ್ಲಾ ಗ್ರಾಮದ ಯಜಮಾನರುಗಳು, ಯುವಕ ಸಂಘದ ಮಿತ್ರರು ಹಾಗೆ ಕುಲಸ್ಥರು ಸೇರಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಸರ್ಕಾರದ ನಾವು ವರದಿ ವಿರುದ್ಧ. ಯಾಕೆ ವರದಿ ಅಂಗೀಕಾರ ಆಗ್ಲಿಕ್ಕೆ ಯಾಕೆ ಇಷ್ಟೊಂದು ತರಾತುರಿ ಅಂದ್ರೆ, ವರದಿ 16ನೇ ತಾರೀಕು ಅವರು ಸ್ವಲ್ಪ ಪರಿಶೀಲನೆ ಮಾಡ್ಲಿಕ್ಕೆ ಹೇಳಿದ್ರು. 16ನೇ ತಾರೀಕು ಅದ್ರೊಳಗೆ ನಮ್ಮ ಪ್ರತಿರೋಧ ತೋರಿಸ್ಲಿಲ್ಲ ಅಂದ್ರೆ ಆ ವರದಿ ಅಂಗೀಕಾರ ಆದ್ರೂ ಆಗ್ಬಹುದು. ಏನು ಡಾಕ್ಟರ್ BR Ambedkar ಕೊಟ್ಟಂತ ಒಂದು ಮೀಸಲಾತಿಯ ಒಂದು ಇದ್ರಲ್ಲಿ ನಾವೆಲ್ಲ ಫಲಾನುಭವಿಗಳು, ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಇದೀವಿ ಅಂತ ಹೇಳಿ ನಾವು ಮೈ ಮರೆತು ಕೂತ್ಬಿಟ್ವಿ. ಈಗ ನಮ್ಮ ಸೋದರ ಸಮಾಜದವರು ಅವ್ರು ಹೋರಾಟ ಮಾಡ್ಕೊಂಡ್ ಬರ್ತಾ ನಮ್ಗೆ ನಮ್ಮ ಹಕ್ಕನ್ನ ನಾವು ಕಿತ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದನ್ನೇ ಒಂದು ದೊಡ್ಡ ಪ್ರತಿಬಂಧೆ ಮಾಡ್ಕೊತ ಇವತ್ತು ಎಲ್ಲ ಕಡೆ ಅವರು ಆರ್ಗನೈಸ್ ಆಗಿ ಒಂದೇ ಹೆಸರು ಮಾದಿಗ ಅನ್ನೋ ಒಂದು ಹೆಸರಲ್ಲಿ ಬರ್ಕೊಂಡು ಅವರು ಒಂದು ಬೆನಿಫಿಟ್ ನ ಪಡ್ಕೊಳ್ಳುವಂತ ಒಂದು ಇದನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಈ ಒಳ ಮೀಸಲಾತಿ ಜಾರಿ ಮಾಡಿ ಅನ್ನೋಕ್ಕೂ ಮುಂಚೆನೆ ಏನು ಸ್ಪೃಶ್ಯ ಜನಾಂಗ ಇದೆ, ಲಂಬಾಣಿ ಇರ್ಬೋದು, ಬೋವಿ ಇರ್ಬೋದು, ಕೊರ್ಚ ಇರ್ಬೋದು, ಕೊರ್ಮ, ಈ ಜಾತಿಗಳನ್ನ ಹೊರಗಡೆ ಅಂತಲೂ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಅದನ್ನೆಲ್ಲ ಜಾರಿ ಮಾಡದೇನೆ ಈ ಒಳ ಮೀಸಲಾತಿ ಬಗ್ಗೆ ಒಂದು ಆಯೋಗ ಮಾಡಿದಂತದ್ದು ತಪ್ಪು. ಆಯೋಗದಲ್ಲಿದ್ದಂತ ವ್ಯಕ್ತಿ ನಾಗಮೋಹನ್ ದಾಸ್ರವರು, ನ್ಯಾಯಮೂರ್ತಿಯವರು ಹಿಂದೆ ಕಂಬಾಲ್ಪಲ್ಲಿಯಲ್ಲಿ ಗಲಾಟೆ ಆದ ಟೈಮಲ್ಲಿ ನಮ್ಮೂರ್ ಮೇಲೆ ದೌರ್ಜನ್ಯ ಆದಂತ ಆರೋಪಿಗಳನ್ನ ಖುಲಾಸೆ ಮಾಡಿದ್ದಂತವ್ರು, ಅಂತವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಂತದ್ದು ತಪ್ಪು. ಯಾಕೆಂದ್ರೆ ಈ ನೋಡಿ, ಆ ಪಟ್ಟಿ ಮಾಡುವಾಗಲೇ ವಲಯ ಅನ್ನೋದೇ 4 ಕಾಲ ಮಾಡಿದ್ದಾರೆ, ಅದು ಸಪರೇಟ್ ಆದಿ ಕರ್ನಾಟಕ ಮಾಡಿದ್ದಾರೆ, ಆದಿ ಚಲವಾದಿ ಮಾಡಿದ್ದಾರೆ, ಬರೇ ಇವೆಲ್ಲ ಒಂದೇ ಸಮುದಾಯ ಅವ್ರು ಹೇಳ್ದಂಗೆ, ಸ್ನೇಹಿತರು ಹೇಳ್ದಂಗೆ ಅವೆಲ್ಲನೂ ಕೂಡ ಒಂದೇ ಕಾಲಮಲ್ಲಿ ಸೇರಿಸಿದ್ರೆ ಇವತ್ತು ನಮ್ ಸಂಖ್ಯೆ 50 ಲಕ್ಷಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಬರ್ಬೇಕಿತ್ತು. ಸೊ 2011ರ ವರದಿ ಪ್ರಕಾರ ಈ ಕರ್ನಾಟಕದಲ್ಲಿ ನಮ್ದು 55 ಲಕ್ಷಕ್ಕೂ ಹೆಚ್ಚು ಜನ ಇದ್ದಂತದ್ದು. ಆದ್ರೆ ಇವತ್ತು ವರದಿಲಿ 24 ಲಕ್ಷ ಅಂತ ತೋರಿಸಿ ನಮ್ಮನ್ನ ಹೊಡೆದಾಡೋ ರೀತಿಯಲ್ಲಿ ಇವರು ಯಶಸ್ವಿಯಾಗಿದ್ದಾರೆ. ಹಂಗಾಗಿ ಆ ಒಂದು ವರದಿನ ಒಪ್ಕೋಬಾರ್ದು. ಮತ್ತೆ ಆಯೋಗ ರಚನೆ ಮಾಡಿ ನಮ್ಮ ಸಂಖ್ಯೆನ, ಜನಸಂಖ್ಯೆನ ಮತ್ತೆ ಸರ್ವೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ, ಯಾವುದೇ ಕಾರಣಕ್ಕೂ 16ನೇ ತಾರೀಕು ನಡೀತಕ್ಕಂಥ ಸಭೆಯಲ್ಲಿ ಒಂದು ಏನು ವರದಿ ಇದೆ, ನಾಗಮೋಹನ್ ದಾಸ್ ವರದಿ, ಈ ವರದಿನ ಸಂಪೂರ್ಣ ತಿರಸ್ಕಾರ ಮಾಡ್ಬೇಕು ಅಂತೇಳಿ ನಮ್ಮ ಸಮಾಜದ ಮುಖಾಂತರ ಒತ್ತಾಯ ಮಾಡ್ತಾ, ಹಾಗೇನೆ ಏನು ವಿದ್ಯಾವಂತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದೀವಿ ಅಂತೇಳಿ ನಾವು ಯಾರು ಮೈ ಮರೆಯಾಗಿಲ್ಲ. ದಯಮಾಡಿ ಸ್ನೇಹಿತರೆ, ಎಲ್ಲರೂ ಹೋರಾಟ ಮಾಡಕ್ಕೆ ನೀವೆಲ್ಲ ಅಣಿಯಾಗಿರ್ಬೇಕು. ಯಾಕೆಂದ್ರೆ ಮುಂದಿನ ನಮ್ಮ ಪೀಳಿಗೆಗೆ ಈ ಒಂದು ಮೀಸಲಾತಿ ಅನ್ನೋದು ತುಂಬಾ ಅವಶ್ಯಕತೆ ಇರೋದ್ರಿಂದ ನಮ್ಮ ಮಕ್ಳಿರ್ಬೋದು, ಮೊಮ್ಮಕ್ಳಿರ್ಬೋದು, ಎಲ್ಲ ಶಿಕ್ಷಣದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ರಾಜಕಾರಣದಲ್ಲೂ ಅಷ್ಟೇ ಕೂಡ ಎಲ್ಲವೂ ಭಾಗ ಆಗುತ್ತೆ. ನೀವು ಆ ಭಾಗ ಆಗಿ ಬಿಡಬಾರ್ದು ಅಂತೇಳಿ ನಿಮ್ಮೆಲ್ಲರನ್ನು ಏನ್ ಹೋರಾಟ ಮಾಡಿ ನಾವು ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದೀವಿ. ಮುಂದಿನ ದಿನಗಳಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಆದಾಗ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ನಿಮ್ಮೆಲ್ಲ ಒತ್ತಾಯ ಮಾಡ್ತಾ ನಿಮ್ಮ ಎಲ್ಲರ ಮುಖಾಂತರ ಒಂದು ಮನವಿಯನ್ನ ತಹಸೀಲ್ದಾರ್ಗೆ ಸಲ್ಲಿಸ್ತೀವಿ ಸ್ನೇಹಿತರು.
ನಾನು ಇರ್ಸೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ನಾನು ವಲಯ ಅಧ್ಯಕ್ಷನಾಗಿ ಇವತ್ತು ನಾನು ಹೇಳೋದಿಷ್ಟೇ, ನಾವು ಎರಡು ಖಡಕ್ ವ್ಯಕ್ತಿಗಳನ್ನ ಕಳ್ಕೊಂಡಿದ್ದೀವಿ. ಅದಕ್ಕೆ ಇದು ಮೋಸ ಮಾಡ್ತಿದ್ದಾರೆ. ಬಸಲಿಂಗಪ್ಪ, ಶ್ರೀನಿವಾಸ ಪ್ರಸಾದ್ ಅಂತ ವ್ಯಕ್ತಿ ಇದ್ದಿದ್ರೆ ಇವತ್ತು ಹೋರಾಟ ಮಾಡ್ತಿರೋ. ಇನ್ನು ಬೇರೆ ವ್ಯಕ್ತಿಗಳು ಹೋರಾಟ ಮಾಡೋಕ್ಕೆ ಇಲ್ಲ ಅನಿಸುತ್ತೆ ನನ್ನ ಸಮುದಾಯ ವಲಯದಲ್ಲಿ. ಆ ದೃಷ್ಟಿಯಿಂದ ನಾನು ಬೇಸರ ಆಗುತ್ತೆ. ಈ ಸಮುದಾಯದವರು ಶ್ರೀನಿವಾಸ ಪ್ರಸಾದ್, ಬಸಲಿಂಗಪ್ಪನಂಥ ವ್ಯಕ್ತಿ ಆಗಿದ್ದರೆ, ನೀವು ಗಂಡಸ್ತನ ಇದ್ದರೆ ನೀವು MLAಗಳಾಗಲಿ ಅಥವಾ ಮಿನಿಸ್ಟ್ರಿ ಆಗಲಿ ನನಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ನಿಮ್ಮಿಂದ ನಾನು ಪಡ್ಕೊಳ್ಳಲ್ಲ ಅಥವಾ ನಮ್ಮಿಂದ ನೀವು ಪಡ್ಕೋಬೇಡಿ. ದಯಮಾಡಿ ಒಂದೇ ಆನ್ಸರ್ ಕೊಡೋದು ನಾನು ಉತ್ತರ, ಸಮುದಾಯ ಪರ ನಿಲ್ಲಿ. ನೀವು ಎಷ್ಟು ಜನ ಸಮುದಾಯ ಪರ ಇದ್ದೀರಿ ಅವರೆಲ್ಲ ಒಟ್ಟು ಕೂತ್ಕೊಂಡು ಮಾತಾಡಿ. ಆಗಲಿಲ್ಲ ಅಂತಾರೆ ನಿಮ್ಮ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಭಾಳ ತೊಟ್ಕೊಂಡು ಕೂತ್ಕೊಳ್ಳಿ. ಅಷ್ಟೇ ನಾನು ಕೇಳೋದು, ಅಷ್ಟೇ.
ನನ್ನ ಹೆಸರು ಯರ್ಗಂಬಳ್ಳಿ ಮಲ್ಲು ಅಂತ, ದಲಿತ ಮುಖಂಡರು. ರಾಮದಾಸ್ ಮೋಹನ್ ಅವರು ಕೊಟ್ಟಿರುವ ವರದಿಯನ್ನು ಇಡೀ ಕರ್ನಾಟಕ ಯಾವುದೂ ಒಪ್ಪಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಸಿದ್ದರಾಮಯ್ಯನವರು ಈ ಈ ಈ ವರದಿಯನ್ನು ತಿರಸ್ಕರಿಸಬೇಕು. ಇಲ್ಲೇ ಇದ್ದರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇಡೀ ಬಲಗೈ ಸಮುದಾಯವೇ ಬೆಂಬಲ ಕೊಟ್ಟಿರೋದು. ಮತ್ತು ಎಸ್ ಸಿ ಮಾದಪ್ಪನವರು ಅವ್ರ ಜೊತೆಲಿರುವಾಗ ಇನ್ನೆಲ್ಲ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ದಲಿತರಿಗೆ, ಬಲಗೈನವ್ರಿಗೆ ಉಗ್ರ ಹೋರಾಟಕ್ಕೆ ಮುಂದಾಗಬೇಡಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ದಲಿತ ವಲಯ ಅಂತ ಇದಾಗಿದೆ. ಅದಕ್ಕೆ ರಾಜ್ಯದಾದ್ಯಂತ ವಲಯ ಅಂತ ಮುಖಂಡರುಗಳನ್ನೆಲ್ಲನೂ ಸೇರಿಸಿ ಚಾಮರಾಜನಗರದಿಂದ ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ಇದು ಆಗ್ರಹ ಮಾಡ್ತೀನಿ ಅಂತ ಸೂಚನೆ ಮಾಡ್ತೀನಿ.
ಸ್ವಾಮಿ ಅಂತ ವೈಕೆ ಮೊಳೆ ದಲಿತ ಮುಖಂಡ.
ಈ ಕಾಂಗ್ರೆಸ್ ಸರ್ಕಾರ ಜೊತೆಗೆ ಜಸ್ಟಿಸ್ ನ್ಯಾಯಮೂರ್ತಿಯವರು ಯಥಾವತ್ತಾಗಿ ಬರೆದಂಥ ಒಳ ಮೀಸಲಾತಿ ವ್ಯವಸ್ಥೆಯಲ್ಲಿ ಅದನ್ನು ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರಾಗಲಿ, ನಮ್ಮ ದಲಿತ ಸಚಿವರೇ ಆಗಲಿ, ಶಾಸಕರೇ ಆಗಲಿ ಇದನ್ನು ಒಪ್ಕೊಳ್ಬಾರ್ದು. ಯಾಕಪ್ಪ ಅಂತಂದರೆ 5.5% ಇದ್ದಂಥ ದಲಿತರನ್ನ 5% ಮಾಡಿ, ಮತ್ತು 5% ಇದ್ದವ್ರನ್ನ 6% ಮಾಡಿದ್ರು ಮಾದಿಗರನ್ನ, 3% ಇದ್ದವ್ರಿಗೆ 4% ಕೊಟ್ಟು ಸ್ಪೃಶ್ಯ ಜಾತಿಗೆ ಮತ್ತು ಯಾವುದೇ ಜಾತಿ ಉಪಜಾತಿಗಳನ್ನ ಜಾತಿ ಮತ್ತು ಉಪಜಾತಿಗಳನ್ನ ಹೇಳ್ಕೊಳ್ಳೋದಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರಕ್ಕೆ 1% ಕೊಟ್ಟು ಮೋಸ ಮಾಡ್ತಾರೆ. ಅದರಲ್ಲೂ ಸಹ ನಮ್ಮ ಬಲಗೈ ಪಂಗಡದವ್ರಿಗೆ ಛಲವಾದಿ ಮತ್ತು ಪರೆಯ ಅನ್ನೋ ಜಾತಿನ ಬೈಫರ್ಗೇಷನ್ ಮಾಡಿ ಇದು ಉದ್ದೇಶಪೂರ್ವಕವಾಗಿ ಈ ಕಾಂಗ್ರೆಸ್ ಸರ್ಕಾರನೇ ಮಾಡ್ತಿರೋದು ಅನಿಸುತ್ತೆ ನನಗೆ. ಆದ್ದರಿಂದ ಕೂಡಲೇ ಇದನ್ನು ಎಚ್ಚೆತ್ಕೊಂಡು ಈ ಒಳ ಮೀಸಲಾತಿಯನ್ನು ಪುನರ್ ಪರಿಶೀಲಿಸಿ ಯಥಾವತ್ತಾಗಿ ಜಾರಿ ಮಾಡ್ದೇ ಪುನರ್ ಪರಿಶೀಲಿಸಿ ಮತ್ತೊಂದು ಅವಕಾಶವನ್ನು ಕೊಟ್ಟು ಜಾತಿ ಸಮೀಕ್ಷೆನ ಮಾಡಿ ಆವಾಗ ಜಾರಿಗೊಳಿಸಿದ್ರೆ ನಮ್ಮದೇನು ತಪ್ಪಿಲ್ಲ. ಆದರೆ ಇದನ್ನು ಯಥಾವತ್ತವಾಗಿ ಜಾರಿಸಿದ್ರೆ ಇಡೀ ದಲಿತ ಸಮುದಾಯದಲ್ಲಿ ಬಲಗೈ ಪಂಗಡದ ನಮ್ಮ ವಲಯ ಸಮುದಾಯ ಚಾಮರಾಜನಗರದಿಂದ ಹಿಡಿದು ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಂತೂ ಖಂಡಿತ ಇದನ್ನು ಖಂಡಿತವಾಗಿ ಖಂಡಿಸ್ತೀವಿ. ದಯವಿಟ್ಟು ಇದನ್ನು ಜಾರಿ ಮಾಡೋಕ್ಕೆ ನಾವು ಬಿಡೋದಿಲ್ಲ, ಅದನ್ನ ಸರ್ಕಾರ ಮಾಡಲೂಬಾರ್ದು ಅಂತ ಯಥಾವತ್ತಾಗಿ ಹೇಳ್ತಾ ಇದ್ದೀನಿ.
ರಾಜನ ಹಿರಿಯೂರು ಜಿಲ್ಲಾ ಸಂಚಾಲಕರು DSS. ಏನು ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸಿದ್ದಾರೆ 4ನೇ ತಾರೀಕು, ಅದು ಬಲಗೈ ವಲಯ ಸಮುದಾಯಕ್ಕೆ ಮಾರಕವಾದಂಥ ವರದಿಯಾಗಿರುತ್ತೆ. ಆ ಕಾರಣಕ್ಕೆ ನಾವು ಈ ದಿನ ನಾವು ಯಳಂದೂರು ತಾಲೂಕಲ್ಲಿ ಎಲ್ಲ ಬಲಗೈ ಸಮುದಾಯದ 33 ಹಳ್ಳಿ ಗ್ರಾಮದ ಎಲ್ಲ ಯಜಮಾನರು, ಮುಖಂಡರು ಮತ್ತು ಸಮುದಾಯದ ಎಲ್ಲ ಜನರು ಸೇರಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಏನು ನಾಗಮೋಹನ್ ದಾಸ್ ಅವರವರು ವರದಿ ಸಲ್ಲಿಸೋಕ್ಕೆ ಮೊದಲೇ ಏನೇನು ಅಧ್ವಾನಗಳಾಗಿದೆ ಅಂದರೆ, ಮೊದಲನೇದಾಗಿ ಆ ಶಿಕ್ಷಕರುಗಳಿಗೆ ತರಬೇತಿ ಕೊಟ್ಟಿಲ್ಲ, ಅಂಡ್ then tablet ಕೊಟ್ಟಿಲ್ಲ, ಮತ್ತು ಶಿಕ್ಷಕರ ಹತ್ರ ಇರ್ತಕ್ಕಂಥ ಮೊಬೈಲ್ಗಳು ಉತ್ತಮ ಇಲ್ಲ. ಆ ಕಾರಣಕ್ಕೆ ಮೊದಲನೇದಾಗಿ ಫೇಲ್ ಆಗದ. ಎರಡನೇದಾಗಿ ಎಲ್ಲ ಗ್ರಾಮ ಪಂಚಾಯತಿ ವಾರ್ಡ್ ವೈಸು ಅಂದರೆ ಅವರು ಹೇಳಿದರು ನಾವು ಬೂತ್ ವೈಸ್ ಮಾಡ್ತೀವಿ ಅಂತ ಹೇಳಿದರು, ಮಾಡಿಲ್ಲ. ಇಲ್ಲಿವರೆಗೂ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ಪುರಸಭೆ ಎಲ್ಲೂ ವಾರ್ಡ್ಗೂ ಬೂತ್ ವೈಸ್ ಮಾಡಿಲ್ಲ. ನಂತರದಲ್ಲಿ ಅಲ್ಲೂ ಫೇಲ್ ಆಗಿದ್ದಾರೆ ಅವರು. ಅಂಡ್ then ಏನಾಗಿದೆ ಅಂದರೆ ಬೆಂಗಳೂರು ಸಿಟಿ ಒಳಗೆ ಬರೀ 48% ಸಮೀಕ್ಷೆ ಆಗದ, ಇನ್ನು 52% ಸಮೀಕ್ಷೆ ಆಗಿಲ್ಲ. ಆದರೂ 100% ಸಮೀಕ್ಷೆ ಆಗದಂತ ಸ್ಟ್ರಿಕ್ಟ್ ಖಂಡಿಸಿದ್ದಾರೆ. ಅದಕ್ಕೆಲ್ಲ ಪುರಾವೆಗಳು ನಮ್ಮ ಹತ್ರ ಅದ. ಹಾಗಾಗಿ ಅಲ್ಲೂ ಫೇಲ್ ಆಗಿದ್ದಾರೆ. ಅಂಡ್ then ಏನಾಗಿದೆ ಅಂದರೆ ಯಾರು ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾರೇ ಈಗ ಛಲವಾದಿ ಮಹಾಸಭೆ ಆಗಿರ್ಬೋದು, ದಲಿತ ಸಂಘಟನೆಗಳು ಎಲ್ಲರೂ ಒತ್ತಾಯ ಮಾಡಿ ಹೇಳಿದ್ದಾರೆ, ನಿಮ್ಮ ನ್ಯೂನತೆಗಳು ಇಷ್ಟದೆ ಸರಿಪಡಿಸ್ಕೊಳ್ಳಿ ಸರಿಪಡಿಸ್ಕೊಳ್ಳಿ ಅಂತ. ನಾನು ಸುಧಾ ಚಾಮರಾಜನಗರ ಜಿಲ್ಲಾ DC ಮತ್ತು EDಗೆ ಫೋನ್ ಮಾಡಿ ಇಂತಿಂಥ ಆ್ಯಕ್ಟಿವ್ ಆಯ್ತಾ ಇಲ್ಲ ಅಂತ ಹೇಳಿದ್ದೀವಿ. ಯಳಂದೂರಲ್ಲಿ 100ಕ್ಕೆ 100% ಸಮೀಕ್ಷೆ ಮಾಡಿದ್ರು ಸುಧಾ ನಗರಸಭೆಗಳಲ್ಲಿ ಸಮೀಕ್ಷೆ ಆಗಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿರೋರೆಲ್ಲರೂ ಬೇರೆ ಬೇರೆ ಜಾತಿಯಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಆ ಕಾರಣಕ್ಕೆ ಅವರು ಇದಾಗಿದ್ದಾರೆ. ಮತ್ತು ಅದಲ್ಲದೆ ಜಾತಿಗಳಲ್ಲದ ಗುಂಪುಗಳಿಗೆ ನೀವು 1%ನ ನಿಗದಿ ಮಾಡಿದ್ದೀರಿ, ಇದು ಅನ್ಯಾಯ. ಯಾಕೆಂದರೆ ಬಲಗೈ ಸಂಬಂಧಪಟ್ಟಾಗ ಛಲವಾದಿ, ಏನೇನು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವೆಲ್ಲ ಬಲಗೈಗೆ ಬರೋಂಥ ಗುಂಪುಗಳು. ಅದಕ್ಕೆ ನೀವು 1% ನಿಗದಿ ಮಾಡಿ ನಮ್ಮನ್ನು ಅಲ್ಲಿ ಡಿಗ್ರೇಡ್ ಮಾಡಿದ್ದೀರಿ. ಬಟ್ ಒಟ್ಟಾರೆಗೆ ಹೇಳಬೇಕು ಅಂತಂದ್ರೆ ನಮ್ಮನ್ನು ಹಿಂದೆ ಇದ್ದ ಸರ್ಕಾರ ಮತ್ತು ಈಗಿರೋ ಸರ್ಕಾರಗಳು ದಮನ ಮಾಡೋದಕ್ಕೋಸ್ಕರ ದಲಿತರು CM ಕೇಳ್ತಾರೆ ಅನ್ನೋ ಕಾರಣಕ್ಕೆ ನನ್ನ ಸಹೋದರರಾದ ಗುಂಪ ಎಡಗೈನವ್ರಿಗೆ ಎತ್ಕಟ್ಟಿ ಆ ಕಾಲದಿಂದ 20-25 ವರ್ಷಗಳಿಂದ ಮಾದಿಗ ದಂಡೋರ ಆಮೇಲೆ ಒಳ ಮೀಸಲಾತಿ ಅಂದ್ಬಿಟ್ಟು ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಈಗಲೂ ನಿಮ್ಮಿಂದ ನಮ್ಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಕ್ಕಲ್ಲ. ನಮಗೆ ನ್ಯಾಯ ಬೇಕಾಗಿರೋದು ಏನೋ ಗೊತ್ತಾ, ನೀವು ಫಸ್ಟ್ ಈ ವರದಿನ ತಿರಸ್ಕರಿಸಿ ಪರಿಶೀಲನೆ ಮಾಡಬೇಕಾ. ನೀವೇನೇನು ವಲಯ ಸಮುದಾಯಕ್ಕೆ ಬಂದಿರತಕ್ಕಂಥ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.